ಇತ್ತೀಚೆಗಷ್ಟೇ ರಂಗಭೂಮಿಗೆ ಬಂದಿದ್ದೀನಿ ನಾನು ಮಾಡಬೇಕಾಗಿರೋ ಕೆಲಸ ತುಂಬಾ ಇದೆ ಕನ್ನಡ ರಂಗಭೂಮಿಯನ್ನ ಉಳಿಸಿದ ಬೆಳೆಸಿದ ನನಗಿಂತ ಅರ್ಹರ ಬಹಳ ಜನ ಇದ್ದಾರೆ ಆದ್ರಿಂದ ಈ ಸಲ ನಮಗೆ ಆ ಪ್ರಶಸ್ತಿ ಬೇಡ ಇವರು ಬೀದಿಗಿಳಿದವರು ಇವ್ರಿಗ ನಾವೇನೋ ಮಾಡಬೇಕು ಇವ್ರಿಗ ನಾವೇನೋ ಕೆಲಸ ಕೊಡಬೇಕು ಹಿಂಗೆಲ್ಲ ಅನ್ನೋದು ತುಂಬಾ ಕೋಪ ಬರುತ್ತೆ ಈ ಸಮುದಾಯದವರು ಬೀದಿಗೆ ಇಳಿದಿಲ್ಲ ನಾವು ಕೆಟ್ಟ ಮನಸ್ಸಿಗೆ ತಳ್ಳಿದೀವಿ ನಾವು ಯಾರು ಅವ್ರಿಗೆ ಏನಾದರೂ ಕೊಡಕ್ಕೆ ಬಿಹೇವಿಯರ್ ಸರ್ ಅಲ್ವಾ ಸೈಂಟಿಫಿಕ್ ಟೆಂಪರ್ ಅದು ಕೆಲವ್ರು ಹೇಳ್ತಾರೆ ನಾವು ಕಣ್ಣಿರಲ್ವಾ ಕಾಲಿರಲ್ವಾ ಇಲ್ಲೇ ಮಕ್ಕಳಿಗೆ ಬ್ರಿಗೆ ತೋರಿಸಿಯಲ್ರಿ ಅದು ಹಂಗ ಅಲ್ಲ ಇಡೀ ಮನುಷ್ಯನ ವಿಕಾಸದಲ್ಲಿ ಪ್ರಾಣಿಗಳ ಹಲವು ರೂಪಗಳ ನಂತರ ಆದ ಒಂದು ಮನುಷ್ಯ ಸೈಂಟಿಫಿಕ್ ಟೆಂಪರ್ ಬೆಳೆಸ್ಕರಿ ಸಸ್ಯಗಳಲ್ಲಿ ಪ್ರಾಣಿಗಳಲ್ಲಿ ಇದು ಸಹಜ ಗುಣ ಮನುಷ್ಯರಲ್ಲೂ ಸಹಜ ಗುಣ ಟ್ರಾನ್ಸ್ಜೆಂಡರ್ ಆಗಿ ಹುಟ್ಟೋದು ಒಂದು ಗಂಡಿನಲ್ಲಿ ಹೆಣ್ಣಿನ ಭಾವನೆ ಕೂತ್ಕೊಡೋದು ಒಂದು ಹೆಣ್ಣಿನಲ್ಲಿ ನಾನು ಗಂಡಾಗಬೇಕು ಅನಿಸ್ಕೊಳ್ಳೋದು ಸಹಜ ಗುಣ ನಾವು ಮನುಷ್ಯ ಎಷ್ಟು ದುಷ್ಟ್ರಂದ್ರೆ ವಿಕಾಸ ಆಗ್ತಾ ಇದೆ ಸಹಸ್ರಾರು ವರ್ಷಗಳಿಂದ ಸೂಕ್ಷ್ಮತೆ ಬೆಳೆಸ್ಕೊಂಡಿಲ್ಲ ನಾವು ಮಾಡಿದ ತಪ್ಪು ಸಮಾಜ ಅಂತ ಒಂದು ಕಟ್ಕೊಂಡು ಅದಕ್ಕೆ ಕಟ್ಟಡಗಳು ಅದಕ್ಕೆ ಸಂಪ್ರದಾಯಗಳು ಅಂದ್ರೆ ಇವರು ಸೊಂಟಕ್ಕೆ ಕಳಕ್ ಬಿಟ್ಟರೆ ಏನು ಯೋಚನೆ ಮಾಡಕ್ಕೆ ಬರಲ್ಲ ಈ ಮನುಷ್ಯರಿಗೆ ಲೈಂಗಿಕ ಅಭಿವ್ಯಕ್ತಿನೇ ಬದುಕು ಮನುಷ್ಯ ಅಂದ್ರೆ ಮಕ್ಕಳು ಹುಟ್ಟಬೇಕು ಇದ್ದಿದ್ರೆ ಅವ್ನು ಮನುಷ್ಯ ಅಲ್ಲ ದಿಸ್ ಇಸ್ ರಾಂಗ್ ಹಂಗಲ್ಲ ಪ್ರಪಂಚ ಹಂಗಲ್ಲ ಪ್ರಕೃತಿ ಲೈಂಗಿಕತೆಯನ್ನು ದಾಟಿದ ನಂತರದ ಎಕ್ಸ್ಪ್ರೆಷನ್ಗಳಿವೆ ಮನುಷ್ಯನಿಗೆ ಒಂದು ಹೃದಯ ಇದೆ ಒಂದು ದುಡಿತ ಇದೆ ಒಂದು ಇದೆ ಜ್ಞಾನ ಇದೆ ಅಲ್ವೇ ಸೊ ಬೇಸಿಕಲಿ ಇದು ಅವರು ನಾವು ಅನ್ನೋದನ್ನು ಮಾತಾಡೋದು ನಾವು ನಿಲ್ಲಿಸಬೇಕು ನಾವು ಯಾರಿಗೂ ಭಿಕ್ಷೆ ಕೊಡುತ್ತಿಲ್ಲ ಎಲ್ಲರೂ ಒಂದೇನೆ ಇದೊಂದು ಸಹಜ ಗುಣ ಅಂತ ನಾವು ಅರ್ಥ ಮಾಡ್ಬೋದು ಇವರನ್ನ ನಮ್ಮ ಸಹ ಮನುಷ್ಯರು ನಾವು ಕಟ್ಕೊಂಡ್ರು ಸಂಪ್ರದಾಯದ ಗೋಡೆಗಳಿಗೆ ಹೋಗಿ ಈ ಗೋಡೆಗಳು ಎಷ್ಟ ಕಟ್ಕೊಂಡಿದೀವಿ ಅಂದರೆ ಗಂಡು ಹೆಣ್ಣಿನ ಮಧ್ಯ ಗೋಡೆ ಗಂಡು ಗಂಡಿನ ಮಧ್ಯ ಗೋಡೆ ಮನುಷ್ಯರ ಮಧ್ಯ ಗೋಡೆ ಅದೇ ನಮ್ಮ ಕೈ ಚಾರ್ಸ್ನಲ್ಲಿರೋ ಒಂದು ಜೀವವನ್ನ ಅರ್ಥ ಮಾಡಿಕೊಳ್ಳಕ್ಕೆ ಸಾಧ್ಯ ಅಂತೆ ನಮ್ಮೊಳಗೆ ನಾವು ಕಟ್ಕೊಂಡ್ರು ಗೋಡೆಗಳು ಆ ಗೋಡೆಗಳ ತೆಗೆದ್ರೆ ಎಲ್ಲ ಸರಿಯಾಗುತ್ತೆ ಸಂವಿಧಾನ ಹೇಳುವ ಸಮಾನತೆ ಸಮಾನ ಹಕ್ಕು ಇದು ಕಾನೂನು ಆಗಿದೆ ಓಕೆ ಒಂದು ಮಾನವ ಹೋರಾಟದ ಬಹಳ ದೊಡ್ಡ ಹೋರಾಟದ ವಿಜಯದ ಸಂಕೇತ ಇವತ್ತು ಕಾನೂನಾಗಿದೆ ಆದರೆ ಕಾನೂನಿಂದ ಎಜುಕೇಷನ್ ಕೊಡೋದ್ರಿಂದ ಕೆಲಸ ಕೊಡೋದ್ರಿಂದ ಆಗೋದಲ್ಲ ನಮ್ಮ ಆಲೋಚನೆ ಬದಲಾಗಬೇಕಾಗಿದೆ ನಾವೆಲ್ಲರೂ ಒಂದು ಯಾಕಂದರೆ ನನಗೆ ಆ ಭೇದ ಭಾವ ಇಲ್ಲದೆ ಇರ್ಬೋದು ಆದರೂ ನಿಮ್ಮ ಜೊತೆ ಯಾಕೆ ನಿಂತುಕೊಳ್ತೀನಿ ಅಂದರೆ ನನ್ನ ತಾತ ಮುತ್ತ ತೊಂದರೆ ಮಾಡಿರೋ ತಪ್ಪಿಗೆ ನಾನು ತಲೆ ಕೆಲಸ ಅದು ಎಸ್ ಎಂ ಇವರು ನಮ್ಮ ಎಲ್ಲರ ಜವಾಬ್ದಾರಿ ಮೊದಲು ನಿಮ್ಮ ನೋಡುವ ದೃಷ್ಟಿಯನ್ನು ತೆಗೆಯಿರಿ ಇದು ಕಾಯಿಲೆ ಅಲ್ಲ ಟ್ರಾನ್ಸ್ಜೆಂಡರ್ ಆಗಿರೋದು ಹೋಮೋಸೆಕ್ಷುವಲ್ ಆಗಿರೋದು ಇದು ಖಾಯಿಲೆ ಅಲ್ಲ ಅದಕ್ಕೋಸ್ಕರ ಮೆಡಿಸಿನ್ ಹುಡುಕಬೇಡಿ ಇದು ಸಹಜ ಅವರು ಮನುಷ್ಯರೇ ನಮ್ಮ ಸಂಗಾತಿಗಳೇ ಅವರ ಭಾವನೆಗಳನ್ನು ಮಾತಾಡಿ ಅವರವರ ಪ್ರಿಫರೆನ್ಸಸ್ ಅವರವರಿಗೆ ಯಾವಾಗ ನಾವು ಒಂದು ಸಮಾಜವಾಗಿ ಮನುಷ್ಯನ ವಿಕಾಸದ ಈ ಒಂದು ಪ್ರಕ್ರಿಯೆಯಲ್ಲಿ ಸೆನ್ಸಿಟಿವ್ ಆಗ್ತೀವೋ ಯಾವಾಗ ನಾವೆಲ್ಲರೂ ಒಂದು ಅಂತ ಯಾವ ಕಾನೂನಿಂದ ಇದು ಆಗಲ್ಲ ಪ್ರತಿಯೊಬ್ಬರು ಮುಂದಿನ ತಲೆಮಾರು ನಾವು ಮಾತಾಡ್ತಾ ಹೋಗಬೇಕು ಇದು ಅವರ ಹಕ್ಕು ನಾವು ಕೊಡ್ತಾ ಇರೋ ದೀಕ್ಷೆ ಅಲ್ಲ ನಮ್ಮೊಂದಿಗೆ ಬದುಕಬೇಕಾಗಿರುವ ಅವರ ಹಕ್ಕು ಈ ಸೂಕ್ಷ್ಮತೆಯನ್ನು ಬೆಳೆಸ್ಕೋಣ ಆಗ ಮಾತ್ರ ಆಗ ಮಾತ್ರ ಆಗಿರುವ ತಪ್ಪನ್ನು ನಾವು ಸರಿ ಮಾಡಲಿಕ್ಕೆ ಸಾಧ್ಯ ನಮಸ್ಕಾರ ಥ್ಯಾಂಕ್ ಯು ನಾಗರಾಜ ಮೂರ್ತಿ ಅವರಿಗೆ ಒಂದೇ ಒಂದು ಅವರಿಗೆ ಒಂದೇ ಒಂದು ಹೇಳಬೇಕು ನನಗೆ ನಾಟಕ ಅಕಾಡೆಮಿಯ ಪ್ರಶಸ್ತಿ ಕೊಟ್ಟಿದ್ದಾರೆ ನಾನೊಂದು ಮೂವತ್ತು ವರ್ಷದಿಂದ ಸಿನಿಮಾದಲ್ಲಿದ್ದೀನಿ ಇತ್ತೀಚೆಗಷ್ಟೇ ರಂಗಭೂಮಿಗೆ ಬಂದಿದ್ದೀನಿ ಈಗಷ್ಟೇ ಬಂದಿದ್ದೀನಿ ನಾನು ಮಾಡಬೇಕಾಗಿರೋ ಕೆಲಸ ತುಂಬ ಇದೆ ಕನ್ನಡ ರಂಗಭೂಮಿಯನ್ನು ಉಳಿಸಿದ ಬೆಳೆಸಿದ ನನಗಿಂತ ಅರ್ಹರು ಭಾಳ ಜನ ಇದ್ದಾರೆ ಆದ್ದರಿಂದ ಈ ಸಲ ನನಗೆ ಆ ಪ್ರಶಸ್ತಿ ಬೇಡ ಥ್ಯಾಂಕ್ ಯು ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ